ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಈರುಳ್ಳಿ ದರ ಕುಸಿತ, ರಸ್ತೆ ತಡೆದು ಪ್ರತಿಭಟಿಸಿದ ರೈತರು. ಈರುಳ್ಳಿ ದರ ಕುಸಿತಕ್ಕೆ ಬೇಸತ್ತ ರೈತರು ಬಸವನ ಬಾಗೇವಾಡಿ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಮುಂಭಾಗದ ಮನಗೋಳಿ ಬಿಜ್ಜಲ ರಾಜ್ಯ ಹೆದ್ದಾರಿ ಮೇಲೆ ಈರುಳ್ಳಿ ಸುರಿದು ರಸ್ತೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಪಿಐ ಗುರುಶಾಂತ ದಶ್ಯಾಳ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಸಂಚಾರಕ್ಕೆ ತೊಂದರೆಯಾಗದಂತೆ ಕ್ರಮ ವಹಿಸಿದರು. ಬೆಂಗಳೂರಿನಲ್ಲಿ ಎರಡು ಸಾವಿರದ ಐನೂರಕ್ಕೆ ಸಿಗುವ ಈರುಳ್ಳಿಗೆ ಬಸವನ ಬಾಗೇವಾಡಿ ಮಾರುಕಟ್ಟೆಯಲ್ಲಿ ಕೇವಲ ಎರಡು ಸಾವಿರದ ಮೂರ್ನೂರು ಕೇಳ್ತಿದ್ದಾರೆ. ಇದರಿಂದ ಕೂಲಿಯೂ ಸಿಗ್ತಿಲ್ಲ. ವಿಜಯಪುರದಲ್ಲಿ ಹೆಚ್ಚಿನ ದರಕ್ಕೆ ಈರುಳ್ಳಿ ಮಾರಾಟವಾಗ್ತಿದೆ. ಇಲ್ಲೂ ಸೂಕ್ತ ದರ ಸಿಗುವಂತೆ ಕ್ರಮ ಕೈಗೊಳ್ಳಬೇಕು ಅಂತ ರೈತರು ಆಗ್ರಹಿಸಿದರು. ಎಪಿಎಂಸಿ ಕಾರ್ಯದರ್ಶಿ ಅಲ್ಲಾ ಬಕ್ಷ ಬಿಜಾಪುರ ಮಾತನಾಡಿ, ಎಪಿಎಂಸಿಯ ರೈತರು ಬೆಳೆದ ಬೆಳೆಗೆ ಮಾರುಕಟ್ಟೆ ಸ್ಥಳ ಮಾತ್ರ ಒದಗಿಸುತ್ತೆ. ಎಪಿಎಂಸಿ ದರ ನಿಗದಿಪಡಿಸುವುದಿಲ್ಲ. ಯಾವುದೇ ವ್ಯಾಪಾರಸ್ಥರಿಂದ ರೈತರಿಗೆ ತೊಂದರೆಯಾಗಿದ್ದರೆ ಅಂತವರ ಮೇಲೆ ಕ್ರಮ ಕೈಗೊಳ್ಳಬಹುದು. ದರವು ಬೇಡಿಕೆ ಮತ್ತು ಪೂರೈಕೆ ಮೇಲೆ ಅವಲಂಬಿಸಿದೆ. ಇಂದು ಈರುಳ್ಳಿ ಎಲ್ಲೆಡೆ ಹೆಚ್ಚು ಪೂರೈಕೆ ಆಗ್ತಿದ್ದರಿಂದ ಬೆಲೆ ಕಡಿಮೆಯಾಗಿದೆ. ಇಲ್ಲಿಯೂ ಖರೀದಿದಾರರು ಸಹ ದರ ಇಳಿಸಿದ್ದಾರೆ ಅಷ್ಟೇ. ಉತ್ತಮ ಈರುಳ್ಳಿಗೆ ಉತ್ತಮ ಬೆಲೆ ನೀಡುವಂತೆ ಖರೀದಿದಾರರಿಗೆ ನಾವು ಹೇಳ್ತೇವೆ ಅಂತ ಭರವಸೆಯನ್ನ ನೀಡಿದರು. ಎಪಿಎಂಸಿ ಸಹಾಯಕ ಕಾರ್ಯದರ್ಶಿ ರಾಜು ರಾಠೋಡ, ಅಧೀಕ್ಷಕ ಆರ್ಬಿ ಬಿರಾದರ, ಮಾರುಕಟ್ಟೆ ಹಿರಿಯ ಮೇಲ್ವಿಚಾರಕ ಸುರೇಶ್ ಮೋಹಿತೆ, ಮೇಲ್ವಿಚಾರಕ ನವೀನ್ ಪಾಟೀಲ್, ಮುಖಂಡರಾದ ಶೇಖರ ಗೊಳಸಂಗಿ, ಸಂಗಮೇಶ ಓಲೇಕಾರ, ದೇವೇಂದ್ರ ಅಂಬಳನೂರ, ಪ್ರಕಾಶ್ ರಾಠೋಡ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ರು. ವರದಿ Siddu B M, news twenty six Kannada, Basavana Bagewadi.
ಇವತ್ತು ಏಕಾಏಕಿ ಯಾವುದೇ ಎಕ್ಸ್ಪೋರ್ಟ್ ಬಂದಾಗಿಲ್ಲ, ಏನೂ ಇಲ್ರಿ. ಈಗ ಆಲ್ರೆಡಿ ಕೇಂದ್ರ ಸರ್ಕಾರದವ್ರು ಎಕ್ಸ್ಪೋರ್ಟ್ ಚಾಲೂನೇ ಸರ್. ಈಗ ಆಲ್ರೆಡಿ ಬಾಂಗ್ಲಾದೇಶಕ್ಕೆ ಐದ್ನೂರಿಂದ ಆರ್ನೂರ ಲಾರಿ ಹೊಂಟಾವ್ರಿ. ಇದು ಮೊನ್ನೆ ಇದು ಎಲ್ಲ ಕೂಡ ಐದ್ನೂರಿಂದ ಹದಿನಾಲ್ಕುನೂರ ಅಂದ್ರೆ ಸರ್, ಏಕಾಏಕಿ ದಿಢೀರ್ನ ಹೆಂಗ ಈ ಧಾರಣೆ ಇಳಿತ ಸರ್?
ಒಮ್ಮೆ ಎರಡ್ ಸಾವಿರ
ಒಂದ್ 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 ಹೆಣ್ಣಾಳಿಗೆ ಐದ್ನೂರು ರೂಪಾಯಿ ಸರ್ ಕಟ್ ಮಾಡಾಕ್ರಿ. ಮತ್ತೆ ಇದು ಐದ್ನೂರು ರೂಪಾಯಿ ಪ್ಯಾಕೆಟ್ ಅಂದ್ರೆ ಇನ್ ನಾವ್ ಹೆಂಗ್ರಿ ಹೊಲ ಮಾರೇ ಹೋಗ್ಬೇಕಂದ್ರ ಸರ್?
ಒಂದ್ ಆಳಿದ ಕೂಲಿ ಬರಲ್ಲ ಸರ್, ಒಂದ್ ಹೆಣ್ಣಾಳಿನ ಕೂಲಿ.
ಯಾಕ್ರಿ ಸರ್?
ಐದ್ನೂರು ರೂಪಾಯಿ ಡೌನ್ ಅಲ್ಲಿ ಒಮ್ಮೆ ಎರಡು ಸಾವಿರ ಗಟ್ಲೆ ಡೌನ್ ಹೆಂಗಾಗೈತಿ ಅದಕ್ಕೆ
ಸಾಧ್ಯನೇ ಇಲ್ಲ ಸರ್, ದಲ್ಲಾಳಿಗಳದೇ ಇದು. ಹಾ ಸರ್, ಬೇರೆ ಕಡೆ ಸರ್ ಮೂರ್ ಸಾವಿರದಿಂದ ಹಿಡಿದು ಮೂವತ್ತೆಂಟು ನೂರು, ಆರ್ ಸಾವಿರ.
ಸಚಿವರು ಇದು ಉಳ್ಳಾಗಡ್ಡಿ ನಮ್ಮ ತಮ್ಮ ಕ್ಷೇತ್ರದ ಗಮನಕ್ಕೆ ತರಬೇಕು. ಯಾಕಂತಂದ್ರ ಕಬ್ಬಿನ ರೇಟು ಏರ್ಸಿರಿ, ಮೆಕ್ಕೆಜೋಳ ಬೆಂಬಲ ರೇಟ್ ಕೊಟ್ಟಿರಿ. ಉಳ್ಳಾಗಡ್ಡಿದು ಸಹಿತ ನಮ್ಮ ಮ- ಶಾಸಕರು, ಮಂತ್ರಿಗಳು, ಕೃಷಿ ಮಂತ್ರಿಗಳು ನಮ್ಮ ಶಿವಾನಂದ ಪಾಟೀಲ್ರು ತಮ್ಮ ಕ್ಷೇತ್ರಕ್ಕೆ ಹೋರಾಟ ನಡೆದೈತಿ, ತಮ್ಮ ಕ್ಷೇತ್ರಕ್ಕೆ ನ್ಯಾಯ ಸ- ಸರಿಯಾಗಿ ನ್ಯಾಯ ಒದಗಿಸ್ಕೊಡ್ಬೇಕು. ಯಾಕಂತಂದ್ರ ತಮ್ಮ ಕ್ಷೇತ್ರದಲ್ಲಿ ಉಳ್ಳಾಗಡ್ಡಿ ಬಾಳೆ ಬೆಳೆ ಬೆಳೆಗಾರರು ಅದಾರ. ಆದ ಕಾರಣದಿಂದ ಮಾನ್ಯ ಸಚಿವರು ಗಮನಕ್ಕೆ ತಂದಿದ್ದೆವು. ಮಾನ್ಯ ಸಚಿವರು ನಾ- ತಮ್ಮ ನಮ್ಮ ನ್ಯಾಯಕ್ಕೆ ಸ್ಪಂದಿಸ್ತಾರ, ರೇಟ್ ಒದಗಿಸ್.
ಒಂಬತ್ತು ಒಂಬತ್ತು ಐವತ್ತು ಪೂರ್ತಿ ಸಾವಿರ ಫಲ.
ಒಂದು ಸಾವಿರ ರೂಪಾಯಿ ಪೆಟ್ಟಿ.
ಹದಿನೇಳು, ಹದಿನೆಂಟು, ಹದಿನೆಂಟು ಐವತ್ತು, ಹತ್ತೊಂಬತ್ತು, ಹತ್ತೊಂಬತ್ತು ಐವತ್ತು,
ಕೊಳತ್ ಮಾಲೆಲ್ಲ ಏನೂ ಅಲ್ಲ. ನಾಲ್ಕು ಸಾವಿರ ಎರಡ್ನೂರು ಹೋದ ವಾರ ಮಾಡಿದ ಮಾಲ್ ಇದು. ಇವತ್ತು ಜನ ಹೆಚ್ಚು ಕಡಿಮೆ ವೇರಿಯೇಷನ್ ಅಲ್ಲಿ ವ್ಯಾಪಾರಿಗರು ಏನು ಇದು ಮಾಡಂಗಿಲ್ಲ. ವೇರಿಯೇಷನ್ ಆಗಿತ್ತು ಆಗೋಲಕ್ಕೆ ನಾವು ಒಪ್ಕೋತೀವಿ. ಇದು ಎಲ್ಲಾ ಬತ್ತೀಸ್ ತಂದದ, ಇನ್ನ ತಿಂಗಳಿಟ್ರು ಚಿಗಿಲಾರ್ದಂಗ ಅದ. ಇದು ಚಿಗಿತೈತೆ. ಮುಂದಿನ ಕತಿ ಹೇಳಿ ನಮ್ದು ರೇಟ್ ದಾಣಿ ಏರ್ಸಿದ್ರೆ ಮುಂದ್ ನಾವೆಲ್ಲಿ ಹೋಗೋನು?
ಹಾ, ಅದು ಬೇಕ್ರಲ್ಲ.
ಹದಿನಾರು ನೂರು.
ಇದನ್ನ ಹೆಂಗಪ್ಪ ಅಂತಂದ್ರ ಧಾರಣಿ ಮ್ಯಾಗ ಧಾರಣಿ ಮತ್ತು ಮರಣ ಯಾರ ಕೈಯಾಗೂ ಸಿಕ್ಕಿಲ್ಲ. ಈಗ ನಿನ್ನೆ ಧಾರಣಿ ಕೂಡ್ಗಿದ್ ಬಂದ್ಬಿಟ್ಟು ಮೂರ್ ಸಾವಿರದ ಐದ್ನೂರು ಮಾಡಿದ್ದು ಇವತ್ತಿಲ್ಲಿ ಕಡಿಮೆ ಆಗ್ಯದ ಅನ್ನುವಂಥದ್ದು ಒಂದು ತಮ್ಮೆಲ್ಲರಿಗೆ ಗೊತ್ತಿರುವಂಥ ವಿಚಾರ. ಇಲ್ಲಿಂದ ಹಿಡ್ಕೊಂಡು ಯಶವಂತಪುರದ ಮಾರ್ಕೆಟಿನ ರೇಟು ತಮಗೆಲ್ಲರಿಗೂ ಗೊತ್ತದ. ಆ ಯಶವಂತಪುರದ ನಿನ್ನೆ ರೇಟ್ ಪೀಚಿ ಐದ್ನೂರು ಸಾವಿರ ಏಳ್ನೂರು ಮಾಡಲ್ ರೇಟ್ ಏಳು ಸಣ್ಣ ಅತಿ ಸಣ್ಣದು ಐದ್ನೂರು. ಹಾ ಇಲ್ರಿ, ಒಂದು ಕ್ವಿಂಟಲ್ ನಾವು ಧಾರಣಿ ಹಾಕೋದು ಒಂದು ಕ್ವಿಂಟಲ್. ಹ್ಮ್ ನೀವು ನಂತರ ಕೇಳ್ರಿ.
ಇತ್ತ ಮಾತಾಡ್ಲಿತ್ತಲ್ರಿ.
ನಿನ್ನೆ ಧಾರಣಿಗೆ ಇವತ್ತಿನ ಧಾರಣಿಗೆ ನೀವು ಅವಲೋಕನ ಮಾಡಾಕತ್ರಿ. ಎಲ್ಲರೂ ಕೂಡ ನೋಡೋಣ ಯಾರ ಅಂಗಡ್ಯಾಗ ಚಾಲು ಆಗ್ಯದ, ಅದು ಯಾರ್ದು ಮಾಲ್. ನಾ ಎರಡು ನೋಡವ ಇವತ್ತು ಯಾರ ಅಂಗಡ್ಯಾಗ ಅದು ಯಾರ್ದು ಮಾಲ, ಯಾರು ತಕರಾರು ಮಾಡಿದ್ರು. ಅದು ನ್ಯಾಯ ಇತ್ತಂದ್ರ ಸರಿ, ನ್ಯಾಯ ಇರ್ಲಿಕ್ಕಂದ್ರ ನಮ್ಮ ಕಡೆ ಬರ್ತದ. ಬಟ್ ಮತ್ತು ಯಾರ ವ್ಯಾಪಾರಿ ರೈತರಿಗೆ ಏನಾದರೂ ತೊಂದರೆ ಕೊಟ್ಟಿದ್ರಂದ್ರ ಅವ್ರಿಗೆ ಕ್ರಮ ತಗೊಳ್ಳೋ ಅಧಿಕಾರ ನಮಗೆ ಅದ, ನಾವು ತಗೊಳ್ತೀವಿ. ರೇಟ್ ಫಿಕ್ಸ್ ಮಾಡು ಜ ಏನು ಒಂದು ವ್ಯವಸ್ಥೆ ಅಥವಾ ಒಂದು ಅಧಿಕಾರ ಎ ಪಿ ಎಮ್ ಸಿ. ಈಗ ನಾವೊಬ್ಬ ಎ ಪಿ ಎಮ್ ಸಿ ನೌಕರ, ನಮ್ಮಂಥ ಅಧಿಕಾರಿಗಳಿಗೆ ಇತ್ತಪ್ಪ ಅಂತಂದ್ರೆ ಇವತ್ತು ತೊಗರಿ ಆಗಲಿ, ಕಬ್ಬಿಂದಾಗಲಿ, ನಮ್ಮ ಉಳ್ಳಾಗಡ್ಡಿದಾಗಲಿ ನಾವು ವಿಧಾನಸೌಧದ ತನಕ ಯಾಕೆ ದಾಂಧಲೆ ಮಾಡಕ್ಕೆ ಬಿಡ್ತಿದ್ದಿಲ್ಲ. ಧಾರಣಿ ಎದ್ರ ಮೇಲೆ ಅದ, ಬೇಡಿಕೆ ಮತ್ತು ಪೂರೈಕೆ ಮೇಲೆ. ಆಯ್ತು, ಇದು ನಿನ್ನೆ ಧಾರಣಿ ಎಲ್ಲರೂ ಕೇಳಿದ್ರಿ. ಪೀಚಿ ಐದುನೂರು ಸಾವಿರ ಏಳ್ನೂರು. ಒಂದು ಸಾವಿರದಿಂದ ಎರಡು ಸಾವಿರದ ಐದುನೂರವರೆಗೆ ಮತ್ತು ಮಾದರಿ ದರ ಹದಿನೈದು ನೂರು ಇದ್ದರೆ ಇವತ್ತು ಅದೇ ಯಶವಂತಪುರದಲ್ಲಿ ಒಂದು ಸಾವಿರದಿಂದ ಹದಿನಾಲ್ಕು ನೂರವರೆಗೆ ಹಾಗೂ ಮಾದರಿ ಬೆಲೆ ಹನ್ನೊಂದು ನೂರು ಆಗಿರುತ್ತದೆ. ದಪ್ಪ ಮಾಲು ನಿನ್ನೆ ಎರಡು ಸಾವಿರದಿಂದ ಮೂರು ಸಾವಿರದ ಐದುನೂರು ಮತ್ತು ಮಾದರಿ ಬೆಲೆ ಎರಡು ಸಾವಿರದ ಎರಡು ನೂರು ಇದ್ದರೆ ಇವತ್ತು ದಪ್ಪ ಮಾಲು ಹದಿನಾಲ್ಕು ನೂರರಿಂದ ಎರಡು ಸಾವಿರದ ಎಂಟುನೂರು ಮತ್ತು ಮಾದರಿ ಬೆಲೆ ಹದಿನಾರು ನೂರು ಆಗಿರುತ್ತದೆ ಎಂದು ಹೇಳಿ ತಿಳಿಸಿ ನಿಮ್ಮ ನಿಮ್ಮ ಸೈಜಿನ ಗಾತ್ರಕ್ಕೆ ಅವರು ದರ ಕೂಗ್ತಾರೋ ಇಲ್ಲವೋ ಎನ್ನುವುದನ್ನು ನೋಡ್ ನೋಡೋಣ ಅಂತೇಳಿ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಎಲ್ಲ ರೈತರಿಗೆ ಏನು ವ್ಯಾಪಾರ ಉಳ್ಳಾಗಡ್ಡಿ ಸವಾಲಿನ ಅಂಗಡಿಗಳಿಗೆ ಕರ್ಕೊಂಡು ಹೋಗಿ ಅವರ ಎಲ್ಲರ ಸಮಕ್ಷಮದಲ್ಲಿ ಸವಾಲು ಮಾಡಲಾಯಿತು. ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಚಿಕ್ಕ ಮಾ ಏನು ಪೀಚಿ ಮಾಲು ಎರಡು ನೂರರಿಂದ ಐದುನೂರು, ಮಧ್ಯಮ ಗಾತ್ರದ ಮಾಲು ಒಂದು ಸಾವಿರದಿಂದ ಹದಿನೈದು ನೂರು ಮತ್ತು ದಪ್ಪ ಮಾಲು ಎರಡು ಸಾವಿರದಿಂದ ಇಪ್ಪತ್ತೈದು ನೂರವರೆಗೆ ದ ಎಲ್ಲ ಸವಾಲಾಗಿ ಎಲ್ಲ ಮಾಲು ಕೂಡ ಏನು ವ್ಯಾಪಾರಸ್ಥರು ಖರೀದಿ ಮಾಡಿರ್ತಾರೆ. ಮಾ ದ ದರ ಕುಸಿಯಲು ಮುಖ್ಯ ಕಾರಣ ನಿನ್ನೆ ಏನು ಹೆಚ್ಚಿಗೆ ಮಾಲು ಒಂದು ಮೂರು ಸಾವಿರದ ಮೂರು ಸಾವಿರವರೆಗೆ ಮಾರಾಟ ಆಗಿತ್ತು. ಇವತ್ತು ಅತ್ಯಂತ ಹೆಚ್ಚಿನ ಮಾಲು ಬಂದು ಮೇಲಿನ ಮಾರುಕಟ್ಟೆ ಯಶವಂತಪುರದಲ್ಲಿಯೂ ಕೂಡ ದರ ಇಳಿದಿದ್ದರಿಂದ ಇಲ್ಲಿಯೂ ಕೂಡ ಖರೀದಿದಾರರು ಹಿಂದೇಟು ಹಾಕಿದ್ದರಿಂದ ಸಮಸ್ಯೆ ಆಗಿತ್ತು. ರೈತರು ತಾವು ತುಂಬ ಹೆಚ್ಚಿನ ಏನು ಕೂಲಿ ಇತರೆ ವೆಚ್ಚಗಳನ್ನು ಮಾಡಿ ಅವರು ಒಂದು ನಿಗದಿತ ಆದಾಯವನ್ನು ಬಯಸ್ತಾರೆ. ಆದ್ದರಿಂದ ಅವರು ಏನು ಇದೊಂದು ಇನ್ನೂ ಹೆಚ್ಚಿನ ದರ ಬೇಕು ಅಂಥೇಳಿ ಬಯಸಿದಂತೆ ನಾವು ಎಲ್ಲ ಇತರೆ ಮಾರುಕಟ್ಟೆಗಳ ದರವನ್ನು ತಿಳಿಸಿ ಇವತ್ತು ನಾವು ಇಲ್ಲಿ ಸವಾಲನ್ನು ಮಾಡಿಸಿದ್ದು ಎರಡು ಸಾವಿರದ ಐದುನೂರವರೆಗೆ ಮಾಲು ಮಾರಾಟ ಆಗಿರುತ್ತದೆ.
ಸರ್, ರೈತರು ಪ್ರತಿಭಟನೆ ಮಾಡುವಾಗ ನೀವು ಬಂದು ಅವರು ಮನವೊಲಿಸಿದಾಗ ರೈತರು ನಿಮ್ಮ ಮಾತಿಗೆ ಒಪ್ಕೊಂಡ್ರಾ?
ಸರ್, ರೈತರು ನಮಗಿಂತಲೂ ಜಾಣರಿದ್ದಾರೆ. ನಾವು ತಿಳಿಸುವಂತಹ ವಿಶ್ ವಿಚಾರ ಇದರಲ್ಲಿ ಇಲ್ಲ. ಇಲ್ಲಿ ಒಂದು ತಮ್ಮ ಮೂಲಕ ನಾನು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಏನು ತಿಳಿಸಲು ಪ್ರಯತ್ನ ಪಡ್ತೇನೆ ಅಂತಂದರೆ, ಎ ಪಿ ಎಮ್ ಸಿ ಅಂದರೆ ಎ ಪಿ ಎಮ್ ಸಿ ಅವರೇ ದರವನ್ನು ನಿಗದಿ ಮಾಡೋದಿಲ್ಲ. ಹಾಗಿದ್ರೆ ನಾವು ಮೂರು ಸಾವಿರ ರೂಪಾಯಿ ಕೊಟ್ಟುಬಿಡ್ರಿ ಎಲ್ಲರಿಗೂ ಅಂತ ಹೇಳ್ತಿದ್ವಿ. ಅದು ಹಾಗೆ ಅಲ್ಲ, ಬೇಡಿಕೆ ಮತ್ತು ಪೂರೈಕೆ ಮೇಲೆ ಬೆಲೆ ನಿಗದಿಯಾಗುವಂತಹದ್ದು. ಎ ಪಿ ಎಮ್ ಸಿ ಅವರ ಕರ್ತವ್ಯ ಏನು, ರೈತರಿಂದ ಮಾಲು ಬರ್ತದೆ, ಅದಕ್ಕೆ ಮಾರಾಟ ಮಾಡಲು ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟು ರ ಯಾರು ಕಮಿಷನ್ ಏಜೆಂಟ್ರಾಗ್ತಾರೆ ಅವರಿಗೆ ಲೈಸೆನ್ಸು, ವ್ಯಾಪಾರಸ್ಥರಿಗೆ ಟ್ರೇಡರ್ ಲೈಸೆನ್ಸ್ ಕೊಟ್ಟು ಒಂದು ಸ್ಥ ವ್ಯವಸ್ಥೆಯನ್ನು ಮಾಡಿಕೊಡುವಂತಹ ವ್ಯವ ಕೆಲಸ ಎ ಪಿ ಎಮ್ ಸಿದು ಇದೆ. ರೈತರು ಬಯಸ್ತಾರೆ ಎ ಪಿ ಎಮ್ ಸಿ ಅವರು ಕೂಡ ಒಂದು ಸ್ವಲ್ಪ ಹೇಳಿ ಒಳ್ಳೆಯ ಬೆಲೆಯನ್ನು ಕೊಡಲಿ ಅಂತ ಹೇಳಿ. ಆ ಥರ ನಾವು ಕೂಡ ಮಧ್ಯ ಪ್ರವೇಶಿಸಿ ರೈತರಿಗೆ ರೈತರ ಪರವಾಗಿಯೇ ನಾವು ಇರುವಂತಹದ್ದು. ಮತ್ತು ನಾವು ಯಾವ ಟ್ರೇಡರ್ಸ್ ಮೇಲೇನೂ ಏನು ಬಲ ಪ್ರಯೋಗ ಮಾಡುವಂತಹದ್ದಿಲ್ಲ. ಯಾಕಂದರೆ ಅವರು ನುಕ್ಸಾನಾಗಿ ಏನೋ ಹಾನಿ ಮಾಡ್ಕೊಳ್ಬಾರ್ದು. ಈ.